ಆಗಿ ಬಂದ್ಮ್ಯಾಗ ನಿನ್ನೆ ಮೊನ್ನೆ ಬಂದ್ಮ್ಯಾಗ ನಾ 1:30 2ರ ತನಕ ಬಂದೆ. ಬರೋ ಬರೋ 5 4-5 ತಾಸು ಟೈಮ್, 4 ತಾಸು ಟೈಮ್ ಹಿಡಿತು, ಸ್ಪೀಡಾಗಿ ಬರೋದಿಲ್ಲ. ಆ 4 ತಾಸು ಟೈಮ್ ಬಂದ ಮ್ಯಾಗ ಎಲ್ಲ ಹಂಗೆ ಮನ್ಸಿದ್ರು, ಎಲ್ಲ ಕುಂದಿಸಿ ಎಲ್ಲ ಕುಂದಿಸಿ ಇದು ಮಾಡಿದೆ. ನಿನ್ನೆ ಮಧ್ಯಾಹ್ನದಾಗ ಮೊನ್ನೆ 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 ಮಧ್ಯಾಹ್ನದಾಗ ಅಲ್ಲೊಂದು CC camera ಕುಂದ್ರಿಸಿ ಈಚೆ ಕಡೆ ಈ ಕಂಬದ ಹಿಂದೆ. ಆ CC camera ಒಂದು 15 ದಿವಸದಿಂದ ಅಪ್ಪಗಳಿಗೆ ಆಚೆ ಕಡೆ ಕಾಣಿಸೋದಿಲ್ಲ, ಇದಕ್ಕೆ ಹಾಕ್ರೆ CC camera ಕುಂದಿಸಿದೆವು. ಕುಂದಿಸಿದ ಕೂಡಲೇ ಅಂದ್ರೆ ಹುಡುಗರು ಸೇವಕರು ಎಲೆಕ್ಷನ್ ಮಾಡ್ಯಾರೋ, ಏನು ಮಾಡ್ಯಾರೋ, ಸೇವಾ ಮಾಡ್ಯಾರೋ ಏನು ಇಲ್ಲೋ, ಅವ್ರ ಅಭಿಪ್ರಾಯ ಏನಾಯಿತು ಅಂತ ಹಿಂಗೆಲ್ಲ ವಿಚಾರ ಮಾಡಕ್ಕೆ ಹಾಕಿದ್ದೆವು. ಅದಕ್ಕೆ ಅವ ಸಿದ್ದಿಗೆ ಹೇಳಿದೆ, ಮುಂಜಾನೆ 4ರಿಂದ 8ರ ತನಕ ಅದನ್ನು ಡೌನ್ಲೋಡ್ ಮಾಡ್ಕೊರಪ್ಪ, ಡೌನ್ಲೋಡ್ ಮಾಡ್ಕೊಂಡು ನಮ್ಗೆ ತೋರಿಸು ಅಂತ ತಿಳ್ಕೊಂಡು ಹೇಳಿಕಿಸಿಂದ ಅವಾಗ ಹೇಳಿದ ಕೂಡಲೇ ನಾ ಮಧ್ಯಾಹ್ನದ ಅಶೋಕ್ ಗೌಡರು 10-20 ಮಂದಿ ಕೂತ್ಕೊಂಡು ಇಲ್ಲೇ ಕೂತಿದ್ದೇವೆ, 8-10 ಮಂದಿ. ಅವಾಗ ನೋಡ್ಕೊಂಡು ಹೋಗೋದ್ರಾಗ ಸಿದ್ಧಲಿಂಗನ ಮ್ಯಾಗ ಹೋದ ಕೂಡಲೇ ಆ CC ಕ್ಯಾಮ್ರಾದಾಗ ಮುಂಜಾನೆ 5:30 ಗಂಟೆಗೆ ಒಂದು ದೀಪ ಚಂದ್ರಮನ ಬೆಳಕು ಇದ್ರಾಗ ಬಿದ್ದಿರ್ತದಲ್ಲ, ಎದ್ರಾಗ ನೀರಾಗ ಬೀಳ್ತದಲ್ಲ ಚಂದ್ರ ಹುಣ್ಣಿಮೆ ದಿವಸ, ಅಂಥದ್ದೊಂದು ಬೆಳಕ ಎಡಕಿನ ಬಾಜು ಬಂದದ. ಆ ದೀಪ ಬಂದು ಸುಮಾರು ತಳಗ ಬಂದದ. ಅಲ್ಲಿ ಬಂದು ಅದಕ್ಕಿಂತ ಮೊದಲು ಒಂದು ನಾಯಿ, ಬಿಳಿ ನಾಯಿ ಬಂದು ಮುಂದೆ ನಿಂತು ಹಿಂಗ್ ಹಾಕಿ ಹಿಂಗ್ ಸುತ್ತ ಹಾಕಿ ಬಂದದ. ನಾಯಿ ಬಂದು ನಿಂತದ. ನಿಂತ ಕೂಡಲೇ ಅವ್ನ ಸ್ವಲ್ಪ ಟೈಮದೊಳಗ ಒಂದು ಬೆಳಕ, ಚಂದ್ರನಂತ ಬೆಳಕ ಅಲ್ಲಿ ಬಂದದ. ಆ ಚಂದ್ರನಂತ ಬೆಳಕು ಬಂದು ತಳಗ ಬಂದ್ ನಿಂತದ. ಮೊದಲೇ ಸರಿ ಬಂದು ಬೇಕಾದ ಪಸಂದ್ ಈ ಬಸ್ಸಿನ ತಲೆ ಮ್ಯಾಗ ಅದು ಬಂದದ. ಅಂದ್ರೆ CC ಕ್ಯಾಮ್ರಾದ ಮ್ಯಾಗ ನಿಂತ ಅದು ಬಂದು ತಳಗ ಬಂದು ಅದ ನಂತರದ ಮತ್ತೆ ಬಲಕ್ ಕಿಟಕಿ ಬಳಿ ಹೋಗಿ ನಿಂತದ. ಕಿಟಕಿ ಬಳಿ ಹೋಗಿ ಎರಡನೇ ಸರಿ ಬಂದು ಇದಕ್ಕೆ ನಿಂತದ. ಎದಕ್ಕ ಇದು ಬಾಕಲ್ ತಲೆ ಮ್ಯಾಗ. ಮೂರನೇ ಸರಿ ಬಂದ ಮ್ಯಾಗ ಎಡಕಿನ ಬಾಜು 3 ಸರಿನೂ ಬೇರೆ ಬೇರೆ ಆಕಾರ ಆಗ್ಯದ. ಅದನ್ನ ಡೌನ್ಲೋಡ್ ಮಾಡಿ ಕಿಸಿಂದ ನಮಗ್ ಕೊಡಪ್ಪ ಅಂತ ತಿಳ್ಕೊಂಡು ಹೇಳಿದೆ. ಆ ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಾರ. ಆ ಕೊಟ್ಟಿರ್ತಕ್ಕಂಥದ್ದು ಮೂರನೇ ಸರಿ ಹೃದಯದ ಆಕಾರ ಹಾಕಿಸಿಂದ ದೊಡ್ಡದಾಗಿರ್ತಕ್ಕಂಥದ್ದಾಗಿ ಹೋಗ್ಯದ. ಇದೆಲ್ಲ ಈ ರೀತಿಯಾಗಿರ್ತಕ್ಕಂಥದ್ದು ನೋಡಿದ್ರೆ ನಮಗೆ ಬಹಳ ಮನಸ್ಸಿನ ಅದು ನಿಮಗೂ ಕೂಡ ಕೊಡ್ತೀನಿ ಸರ್, ತೋರಿಸ್ತೀನಿ. ಅದು ಡೌನ್ಲೋಡ್ ಮಾಡಿರ್ತಕ್ಕಂಥದ್ದು ನಾ ಹಿಂದಕ್ಕೆ ಕೇಳಿದ್ದೆ ಅದನ್ನ ಎಲ್ಲೇ ಒಂದು ಲೇಖನದಾಗ ಮತ್ತು ಗುಲ್ಬರ್ಗ ಯಾವುದೋ ಒಂದು ದವಾಖಾನೆ ಒಳಗ ಆಪರೇಷನ್ ಫೇಲ್ ಆದ ಕೂಡ ಎದ್ದ ಮೇಲೆ ಎದ್ದಿದ್ದು ಕೂಡ CC ಕ್ಯಾಮ್ರಾದಾಗ ಸಿಕ್ಕಿದ್ದನ್ನು ನಾ ಎಲ್ಲೇ ಓದಿದ್ದೆ. ಆದ್ರೆ ನಾವೊಂದು ವಿಚಾರ ಮಾಡಕ್ ಹೋದಾಗ ಆ ಹುಡುಗಂತೂ ಅಲ್ಲೇ ಮಕ್ಕೊಂಡ, ನಾವು 7 ತನಕ ಎದ್ದಿಲ್ಲ, ಆ ಹುಡುಗಗೆ ಅದು ಗೊತ್ತೇನೆ ಇಲ್ಲ. ಆದ್ರೆ ಇವ್ರು ಹೋಗಿ 7 ಗಂಟೆ 7:10 15ಕ್ಕೆ ಹೋದ ನಡಿ ಎಬ್ಬಿಸಿದ ಕೂಡ ಎದ್ದಿಲ್ಲ ಅಂದ ಕೂಡ ಎಲ್ಲಾರು ಎಬ್ಬಿಸಾರ. ಡಾಕ್ಟರ್ ಕರೆದಾರ. ಡಾಕ್ಟರ್ ಕರೆದ ಕೂಡಲೇ ಅವಾಗ ಬಂದು ಅವ ಡಾಕ್ಟರ್ ಚೆಕ್ ಮಾಡ್ಯಾನ. ಚೆಕ್ ಮಾಡೋದ್ರಾಗ ಪಲ್ಸ್ ಬರೇ ಹತ್ತೆ ಪಲ್ಸ್ ಹತ್ತೆ ಐತದ ಪಲ್ಸ. ಅವಾಗ ಮತ್ತೆಲ್ಲ ಡಾಕ್ಟರ್ ಚೆಕ್ ಮಾಡಿದ ಕೂಡ ಹೋಗ್ಯದ ತಿಳ್ಕೊಂಡು ಹೇಳಿದ್ರತ್ತೆ. ಅದಕ್ಕಿಂತ ಮೊದಲು ಅಪ್ಪಗಳು ಅವ್ನು ಸಿದ್ಧಂಗ ಹೇಳ್ತಿದ್ರತ್ತೆ, ಏನಾದ್ರೂ ನಾ ಅಸ್ವಸ್ಥ ಅಂದಪ್ಪ, ನಾನು ದವಾಖಾನೆಗೆ ಒಯ್ಬೇಡ್ರಿ, ಎಲ್ಲರೇ ದಾರಿ ಒಳಗೆ ನನ್ನ ಪ್ರಾಣ ಬಿಡಿಸ್ಬೇಡ್ರಿ, ನನ್ನ ಪ್ರಾಣ ಇಲ್ಲೇ ಇರ್ಬೇಕು, ಪ್ರಾಣ ಬಿಡಿಸ್ಬೇಡ್ರಿ ತಿಳ್ಕೊಂಡು ಅದಕ್ಕೆ ಹೇಳಿದ್ರು. ಇದನ್ನೆಲ್ಲ ಯಾಕೆ ಹೇಳ್ಬೇಕಪ್ಪ ಅಂದ್ರೆ ಬಹಳ ಜನ ಸ್ವಾಮಿಗಳು ಅನಾರೋಗ್ಯ ಆಗಿ ತೊಂದರೆಯಾಗಿ ಹಾಸ್ಪಿಟಲ್ಗೆ ಹೋಗಿ ಏನೇನೋ ಹಾಕಿ ಹೋಗಿರ್ತಕ್ಕಂಥ ಹೋಗ್ಯಾರ. ಆದ್ರೆ ಈ ಸ್ವಾಮಿಗಳು ಸುಮಾರು ನನಗೆ ಪೂರ್ತಿ ನೋಡಕತ್ತೀನಿ, ಆರೋಗ್ಯವಾಗಿದ್ದು ಹಾರ್ಟ್ನೂ ಇಲ್ಲ, ಅಲ್ಲಿಂದ ಯಾವುದೂ ಪ್ರಸಂಗನೂ ಇಲ್ಲ, ಯಾವ ತೊಂದರೆನೂ ಇಲ್ಲ. ಸಾಯಂಕಾಲ ರೊಟ್ಟಿನೂ ಊಟ ಮಾಡ್ಯಾರ, 2.5 ಗಂಟೆ 2 ರೊಟ್ಟಿ ಮ್ಯಾಗ ಊಟ ಮಾಡ್ಯಾರ, ಮಾತಾಡ್ಕೊಂತೆ ಅದಾರ. ಎಲ್ಲ ಇಷ್ಟೆಲ್ಲ ಮಾಡಿ ನಿಶ್ಚಿಂತವಾಗಿ ಏನೂ ಕಾರಣ, ಅಕಸ್ಮಾತ್ ಹಾರ್ಟ್ ಅಟ್ಯಾಕ್ ಆಗಿತ್ತು, ಏನಾದರೂ ಹೊಳ್ಯಾಡಿದ್ರು, ಏನಾದರೂ ಆಗಿತ್ತಪ್ಪ ಮೂತ್ರರೇ ಬರ್ತಿದ್ದು, ಒಂದಾಕರೆ ಬರ್ತಿದ್ದು, ಪೂರ್ತಿ ಕೌಪ ಅವ್ರು ಹೋಗೋದಾಗಿರ್ತಕ್ಕಂಥದ್ದು ಎಲ್ಲಾನು ನೋಡಿದ್ರೆ ಒಂದು ಸಣ್ಣ ಮೂತ್ರದ ಒಂದು ಹನಿ ಸಹಿತ ಕೌಪಕ್ಕೆ ಹತ್ತಿಲ್ಲ. ಆ ರೀತಿಯಾಗಿ ನಿಧಾನವಾಗಿರ್ತಕ್ಕಂಥ ತಮ್ಮ ಈ ಲೋಕ ಯಾತ್ರೆಯನ್ನ ಪೂಜ್ಯರು ತ್ಯಜಿಸಿದ್ದಾರೆ. ಇದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಏನೋ ಕೆಲವು ವಿಷಯಗಳನ್ನು ಹೇಳಿದರು. ಆ ಸೇವಾ ಮಾಡಿರ್ತಕ್ಕಂಥವ್ರಿಗೆ ಕೂಡ ಕೆಲವು ಮುಟ್ಸಕ್ಕೂ ಹೇಳಿದರು. ಇದನ್ನೆಲ್ಲ ನೋಡಿ ಬಹಳ ಕೆಟ್ಟದ ಪರಿಸ್ಥಿತಿ ಒಳಗೆ ಈ ರೀತಿ ಮಠವನ್ನು ಬಹಳ ಕಷ್ಟಬಿಟ್ಟು ಮ್ಯಾಗ ತಗೊಂಡು ಬಂದರು. ಅದಕ್ಕೆ ಊರಿನ ಸಮಸ್ತ ಸದ್ಭಕ್ತರು ಕೂಡ, ಸುತ್ತಮುತ್ತ ಭಕ್ತರು, ಮಹಾರಾಷ್ಟ್ರದ ಭಕ್ತರು ಬಹಳಷ್ಟು ಕೂಡ ಇದನ್ನ ಮಾಡ್ಯಾರ. ರಾಯಚೂರಿನ ಕೆಲವು ಭಕ್ತರು ಕೂಡ ಗದ್ದಿ ಕಟ್ಸಕ್ಕೆ ಅವರು ಕೂಡ ಇದು ಮಾಡ್ತಾವೆ ಮಾಡಕತ್ಯಾರ. ನಾ ನಿಜವಾಗಿಯೂ ಕೂಡ ಆ ಸಿದ್ಧಗಂಗಾ ಸ್ವಾಮಿಗಳು ಕೊಡ್ತಾ ಹುಡುಗರು ಅಳ್ತಿದ್ದು ಬಹಳಷ್ಟು. ಅಲ್ಲಿಂದ ಧಾರವಾಡ ಮೃಗ ಮಾಡದ ಭಕ್ತರು ಅಳ್ತಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಸುಮಾರು ಅಪಗೋಳ ಸಮ ಇದನ್ನ ಅವರ ಇದನ್ನ ತಗೊಂಡ ಮ್ಯಾಗ ಹೋಗುವತ್ತ ನನಗೆ ಹೇಳಿದ್ರು. ನನಗೆ ನನ್ನ ಕಲ್ಪನಾದಾಗ ಇರಲಿಲ್ಲ. 1000ರಿಂದ 1500 ಜನ ಗೊಳೋ ಅಂತ ಒಂದೇ ಕಾಲಕ್ಕೆ ಏಕ ಕಾಲಕ್ಕೆ ಹತ್ತಿರ್ತಕ್ಕಂಥದ್ದು ನೋಡಿ ಭಾಳ ಪರಿತಾಪ ಆಗ್ಯದ ತಿಳ್ಕೊಂಡು ಹೇಳಿ ರಾಯಚೂರಿನ ಭಕ್ತರು ಭಾಳ ಇದು ಮಾಡಿ ಹಚ್ತಿದ್ರು. ಅವ್ರು ಯಾವಾಗಲೂ ಕೂಡ ಶ್ರೀಮಂತರ ಸ್ವಾಮಿಗಳು ಬಡವರು ಹಂಗಿರ್ಲಿಲ್ಲ. ಯಾರು ಬಂದ್ರು ಅಷ್ಟೇ ಇರ್ತಿದ್ರು. ದೊಡ್ಡವ್ರು ಬಂದ್ರೆ ದೊಡ್ಡವ್ರಿಗೆ ಶಾಲ್ ಹೊಸ್ತಿದ್ರು, ಅವ್ರ ಕೈಯಾಗ ಕೆಲಸ ಮಾಡು ಚಾ ಕುಡು ಹುಡುಗಗೂ ಶಾಲ್ ಹೊಸ್ತಿದ್ರು, ಡ್ರೈವರ್ಗೂ ಶಾಲ್ ಹೊಸ್ತಿದ್ರು. ಎಲ್ಲ ಸ್ವಾಮಿಗಳು ದೊಡ್ಡವರೆಲ್ಲ ಯಾರಿಗೆ ಹೆಚ್ಚು ಇದಿರ್ತಾರೆ ಅವ್ರಿಗೆ ಹೊಸ್ತಾರೆ. ಆದ್ರೆ ಅವ್ರ ಪದ್ಧತಿ ಹಂಗಿರ್ಲಿಲ್ಲ. ಇಂಥ ಸ್ವಾಮಿಗಳನ್ನ ಕಳ್ಕೊಂಡಿದ್ದು ಬಹಳಷ್ಟು ದುಃಖ ಆಗ್ಯದ. ಆ ದುಃಖ ಆಗಿರ್ತಕ್ಕಂಥ ನಾಡಿನ ಹಲವು ಗಣ್ಯರು, ಹಲವು ಜಗದ್ಗುರುಗಳು ತಾವೇ ಆಗಮಿಸಿ ಈ ಮನೆಯ ಸಮಾಧಿ ಕ್ರಿಯೆಯನ್ನು, ಕ್ರಿಯಾ ಸಮಾಧಿಯನ್ನು ನಡೆಸೋಸಿ ಜಗದ್ಗುರು ಹಾಗೂ ಹುಬ್ಬಳ್ಳಿ ಪೂಜ್ಯರು, ಅಲ್ಲಿಂದ ಯಾರು ನಮ್ಮ ಇವರು ಬಂದಿರು, ಚಿತ್ರದುರ್ಗದ ಶರಣರು ಎಲ್ಲರೂ ಕೂಡ್ಕೊಂಡು ಬಂದು ಅದನ್ನು ಮಾಡಿದ್ದಾರೆ. ಈಗ 21ನೇ ತಾರೀಕಿನ ದಿವಸ ಅವರ ಶಿವಗಣರಾಧನೆಯನ್ನು, ಅಂದ್ರೆ ಸಿದ್ಧಾಂಜಲಿ ಸಭೆಯನ್ನು ಮುಂಜಾನೆ 10, 11ರಿಂದ ಹಿಡ್ಕೊಂಡು 12 ಗಂಟೆ ಸಮಯಕ್ಕೆ ಒಂದು 2-3 ತಾಸ ಶಿವಗಣಾರಾಧನೆಯನ್ನು ವಚನಶಿಲಾ ಮಂಟಪದ ಆವರಣದಲ್ಲಿ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಎಲ್ಲ ಭಕ್ತರು ಕೂಡ ನಿರ್ಧರಿಸಿದ್ದಾರೆ. ಆ ನಿರ್ಧರಿಸ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ಎಲ್ಲರೂ ಕೂಡ ಈ ರಾಜ್ಯದಲ್ಲಿ ಎಲ್ಲರಿಗೂ ಸುದ್ದಿ ಗೊತ್ತಾಗುವಂಗ ತಾವೆಲ್ಲರೂ ಅದನ್ನು ಪ್ರಯತ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ, ಈಗ ಇದಕ್ಕೆ ಏನಂತೀರಿ, ದೀಪ ಇದು ಬೆಳಕಿರ್ತಕ್ಕಂಥದ್ದು ನಿಮಗೆ ತೋರಿಸ್ತೇನೆ, ನಿಮ್ಗೆ ವಾಟ್ಸಪ್ ಹಾಕ್ತೀನಿ. ಒಬ್ಬರು ವಾಟ್ಸಪ್ ಹಾಕಿ ಕೂಡ ಇಂಥದ್ದೊಂದು ಇಲ್ಲಿ ಐತಿ ಅಂತ ತಿಳ್ಕೊಂಡು ನನಗೆ ಅನಿಸಿಲ್ಲ. ನಾನು ಕೂಡ ಕಳಿಸ್ತೀನಿ ನೋಡ್ತೀರಿ.